ಕಂಡದ್ದು ಕಂಡ ಹಾಗೆ. ನಾನು ಮಲ್ಲಿಕಾರ್ಜುನ ಹೆಗ್ಗಳಗಿ. ಈಗ ಸರಿ ನಾವು ಒಂದು ಚಾನಲ್ ಮಾಡಬೇಕು ಅಂತ ನಮ್ಮ ಸ್ನೇಹಿತರೆಲ್ಲ ಕೂಡಿ ಒಂದು ನಿರ್ಧಾರ ಮಾಡೀವಿ. ನಮ್ಮ ಎಲ್ಲ ವಿಚಾರಗಳನ್ನು ದಿನನಿತ್ಯ ನಿಮಗೆ ಅಪ್ಲೋಡ್ ಮಾಡಿ ತಿಳಿಸ್ಬೇಕು. ಅಂದ್ರೆ ಬರೀ ಸುದ್ದಿ ಅಲ್ಲ, ಇದು ದಿನಪತ್ರಿಕೆಯಾಗಿ, ಮಾಸಪತ್ರಿಕೆಯಾಗಿ, ವಾರಪತ್ರಿಕೆಯಾಗಿ, ಗ್ರಂಥರೂಪ ಆಗಿ, ಅಂದ್ರೆ ಎಲ್ಲ ಮಗ್ಗಲುಗಳಿಂದ ಇದು ಒಂದು ಚಾನಲ್ ಮೂಲಕ ನಿಮಗೆ ಹೇಳಬೇಕಾದದನ್ನು ಹೇಳಬೇಕು. ಮುಖ್ಯವಾಗಿ ವೈಜ್ಞಾನಿಕ ದೃಷ್ಟಿ, ಈ ಪವಾಡ ಅದು ಇದು ಪಾದಪೂಜೆ ಇಂಥವು ಎಲ್ಲ ವಿಚಾರಗಳ ವಿರುದ್ಧನೇ ನಮ್ಮ ಧ್ವನಿ ಮೊದಲೇದು. ವೈಜ್ಞಾನಿಕ ಮನೋಭಾವ ಜನರಲ್ಲಿ ಬಿತ್ತು. ಎರಡನೇದು, ಸಂವಿಧಾನವೇ ನಮ್ಮ ಮೂಲ ಗ್ರಂಥ, ಅದನ್ನೇ ಪ್ರತಿಪಾದಿಸುವ ದೃಷ್ಟಿಕೋನದಿಂದ ಇರ್ತಿದೆ. ಸಮಗ್ರ ಜಾತ್ಯತೀತತೆ, ಯಾವ ಜಾತಿ ಧರ್ಮ ಆ ಆ ಸಮಾಜದೊಳದು ಇದು ಇಂಥದ್ದಿರೋದಿಲ್ಲ. ಮತ್ತು ಸತ್ಯವನ್ನೇ ಹೇಳುವುದು, ಸುಮ್ಮನೆ ಯಾವುದೋ ಕಾರಣಕ್ಕೆ ಏನೋ ಹೇಳುವುದಂತಲ್ಲ, ಸತ್ಯದ ಪರವಾಗಿ ಮತ್ತು ಜನರ ಪರವಾಗಿ ನಿಲ್ಲುವುದು, ಈ ದೃಷ್ಟಿಕೋನ ಇಟ್ಟುಕೊಂಡು ಇದು ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡೀವಿ. ಇದರೊಳಗೆ ನಮ್ದೊಂದು ಐದು ಮಂದಿ ಟೀಮ್ ಒಳಗ ಈ ನಾಡೋಜ ಅತ್ಯಂತ ಪ್ರಖ್ಯಾತ ವೈದ್ಯರಾದಂಥ ಡಾಕ್ಟರ್ ಎಚ್ ಜಿ ದಡ್ಡಿ ಜಮಖಂಡಿ ಅವರು ಅತ್ಯಂತ ಜನಮುಖಿ ಕೆಲಸ ಮಾಡೋರು. ಮತ್ತು ರವೀಂದ್ರ ಹಳಿಂಗಳಿ ಕಮ್ಯುನಿಸ್ಟ್ ಪಾರ್ಟಿ ರಾಜ್ಯ ಸೆಕ್ರೆಟರಿಯಾಗಿ ಕೆಲಸ ಮಾಡಿದವರು ಮತ್ತು ಅತ್ಯಂತ ಜನಪರವಾದ ಹೋರಾಟಗಳಲ್ಲಿ ಭಾಗವಹಿಸಿದವರು ಹಳಿಂಗಳಿ ವಕೀಲರು. ಮತ್ತು Pundalik Badgi, doctor Pundalik Badgi P H D ಮಾಡಿದಂಥವ್ರು, ಭಾಳ ಸ್ಕಾಲರ್ ಅದಾರ ಅಂತ ಇಂಥದ್ದೆಲ್ಲ ಮಾಡಬೇಕು ಅಂತ ಜನಪರವಾಗಿ ತುಡಿತಾ ಇರುವ ಯುವಕ ಅವರು, ಅವ್ರನ್ನ ತೊಗೊಂಡಿವಿ. ಮತ್ತು ನಮ್ಮ ಮಗಳು ವಿದ್ಯಾ ಉಳ್ಳೇಗಡ್ಡಿ ಜಮಖಂಡಿಗೆ ಇರ್ತಾಳ, ಭಾಳ ಸ್ಕಾಲರ್ ಆಕಿ, ಆಕಿ ಅನೇಕ ಇಂಥ ಇದರಲ್ಲಿ ಮಾಡಿದಕ್ಕೆ ಆಕೆದು ಸಹಕಾರ ಇರಲಿ ಅಂತ ಆಕಿನ್ನೂ ಇದ್ರಾಗ ಮಾಡ್ತಾಳ. ಇದು ಕಾರ್ಯಕ್ರಮ ಮೇಲಿಂದ ಮೇಲೆ ಬರ್ತದ, ನೀವೆಲ್ಲ ನೋಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಮುಖ್ಯವಾಗಿ ನಿಮ್ಮ ಏನೇ ಹೇಳಬೇಕಾದ ಕಮೆಂಟ್ಸನ್ನು ನಿರ್ಭಿಡೆಯಾಗಿ ನಮ್ಗೆ ಹೇಳಬೇಕು. ಇದು ಒಂದು ಹೊಸ ಪ್ರಯೋಗ ಮಾಡ್ತಾ ಇದ್ದೀವಿ, ನಿಮ್ಮೆಲ್ಲರ ಸಾಥ್ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.